ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ನಗರಿ, ಪೇಡಾನಗರಿ ಎಂದು ಹೆಸರುವಾಸಿಯಾಗಿರುವ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕು. ನವಲಗುಂದವು ಅನೇಕ ವಿಭಿನ್ನ ರಾಜ್ಯಗಳು ಮತ್ತು ರಾಜವಂಶಗಳಿಂದ ಆಳಲ್ಪಟ್ಟ ಪಟ್ಟಣವಾಗಿದೆ. ಅವುಗಳಲ್ಲಿ ಎರಡನೆಯ ಪುಲಕೇಶಿ, ವಿದ್ಯಾನಗರ ರಾಜವಂಶ ಪ್ರಮುಖವಾಗಿವೆ. ಪಟ್ಟಣದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಕೆತ್ತಿರುವ ಅನೇಕ ಶಿಲ್ಪಗಳಿವೆ ಎಂದು ಹೇಳಲಾಗುತ್ತಿದೆ. ಲಿಂಗರಾಜ ಸರ್ದೇಸಾಯಿ ಅತ್ಯಂತ ಪ್ರಮುಖ ಮತ್ತು ಕೊನೆಯ ಸ್ಥಳೀಯ ಆಡಳಿತಗಾರ. ಇದೇ ನವಲಗುಂದ ತಾಲೂಕಿನ ಬಯಲು ಸೀಮೆಯ ಪಡೇಸೂರ್ ಗ್ರಾಮ. ಜಿಲ್ಲಾ ಕೇಂದ್ರವಾದ ಧಾರವಾಡದಿಂದ ಯಮನೂರು ಮಾರ್ಗವಾಗಿ ನಲವತ್ತ್ಮೂರು ಕಿಲೋಮೀಟರ್ ಹಾಗೂ ಧಾರವಾಡ ಜಿಲ್ಲೆಯ ವಾಣಿಜ್ಯ ಕೇಂದ್ರವಾಗಿರುವ ಹುಬ್ಬಳ್ಳಿ ನಗರದಿಂದ ಯಮನೂರು ಮಾರ್ಗವಾಗಿ ಮೂವತ್ತ್ಮೂರು ಕಿಲೋಮೀಟರ್ ಮತ್ತು ತಾಲೂಕಾ ಕೇಂದ್ರವಾದ ನವಲಗುಂದದಿಂದ ಯಮನೂರು ಮಾರ್ಗವಾಗಿ ಏಳು ಕಿಲೋಮೀಟರ್ ಅಂತರದಲ್ಲಿದೆ. ಈ ಪಡೇಸೂರು ಗ್ರಾಮದ ಜೈನ ಸಮಾಜದಲ್ಲೊಬ್ಬರಾದ ಶ್ರೀ ಆದಪ್ಪಗೌಡ ನೇಮನಗೌಡ ಮತ್ತಿಕಟ್ಟಿಯವರ ಮನೆಯ ಹಿತ್ತಲಿನಲ್ಲಿ ಒಂದು ದನದ ಕೊಟ್ಟಿಗೆ ಇತ್ತು. ವಿಚಿತ್ರ ಸಂಗತಿ ಎಂದರೆ ಕೊಟ್ಟಿಗೆಯಲ್ಲಿ ಕಟ್ಟಲ್ಪಡುವ ದನಗಳು ಆ ಕೊಟ್ಟಿಗೆಯ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ತಮ್ಮ ಕಾಲುಗಳನ್ನಿಡದೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ನಿಲ್ಲುತ್ತಿದ್ದವು. ಈ ವಿಷಯ ಆದಪ್ಪಗೌಡರ ಕುಟುಂಬದಲ್ಲಿ ಆಶ್ಚರ್ಯ ಮೂಡಿಸಿತ್ತು. ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ತಿಂಗಳ ಹದಿನಾರನೇ ತಾರೀಕು ಎಂದಿನಂತೆ ಬೆಳಗಿನ ಜಾವ ಆದಪ್ಪಗೌಡರ ಸುಪುತ್ರ ಮಹಾವೀರಗೌಡರು ಕೊಟ್ಟಿಗೆಯನ್ನು ಸ್ವಚ್ಛಗೊಳಿಸುತ್ತಿರುವಾಗ ಮಳೆಯ ಕಾರಣದಿಂದ ಅಲ್ಲಿಯ ಒಂದು ಸ್ಥಳದಲ್ಲಿ ಜಮೀನಿನ ಮಣ್ಣು ಜರಿದು ತಗ್ಗಾಗಿದ್ದನ್ನು ಕಂಡರು. ಅದನ್ನು ಸರಿಪಡಿಸುತ್ತಿರುವಾಗ ಅವರ ಕೈಗೆ ಒಂದು ಕಲ್ಲು ಹತ್ತಿ ಅದೇನೆಂದು ಪರೀಕ್ಷಿಸಲು ನೆಲವನ್ನು ಸಾವಕಾಶವಾಗಿ ಅಗೆದು ತೆಗೆದಾಗ ಮಹಾವೀರಗೌಡರಿಗೆ ಸಂತೋಷ, ಸಂಭ್ರಮ, ಸಡಗರದೊಟ್ಟಿಗೆ ತನ್ನ ಮನೆಯ ಕೊಟ್ಟಿಗೆಯಲ್ಲಿರುವ ಆ ನಿರ್ದಿಷ್ಟ ಜಾಗದಲ್ಲಿ ದನಗಳು ತಮ್ಮ ಕಾಲುಗಳನ್ನಿಡದೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಏಕೆ ನಿಲ್ಲುತ್ತಿದ್ದವು ಎಂಬ ಸಂಶಯ ದೂರವಾಗುವ ಘಟನೆ ನಡೆಯಿತು. ಅದೇನೆಂದರೆ, ಮಹಾವೀರಗೌಡರು ಕೊಟ್ಟಿಗೆಯ ಜಮೀನು ಸರಿಪಡಿಸಲು ಅಗೆಯುತ್ತಿದ್ದಾಗ ಆರು ಇಂಚಿನ ಮಣ್ಣಿನ ಅಡಿಯಿಂದ ಕಪ್ಪು ಶಿಲೆಯಿಂದ ನಿರ್ಮಿಸಲಾದ ಮೂರು ಸಿಂಹಗಳ ಪಾದಪೀಠದ ಮೇಲೆ ಪದ್ಮಾಸನದಲ್ಲಿ ವಿರಾಜಮಾನರಾಗಿರುವ ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರರ ಮೂರ್ತಿಯು ದೊರೆಯಿತು. ಕುತೂಹಲದಿಂದ ಇನ್ನಷ್ಟು ಅಗೆದಾಗ ಇಪ್ಪತ್ತಾರು ಇಂಚು ಎತ್ತರದ ಪಚ್ಚೆಕಲ್ಲಿನಿಂದ ಕಲಾಕೃತವಾಗಿ ಕೆತ್ತಲ್ಪಟ್ಟ ಖಡ್ಗಾಸನ ಭಂಗಿಯಲ್ಲಿರುವ ಭಗವಾನ್ ಶ್ರೀ ಶಾಂತಿನಾಥ ತೀರ್ಥಂಕರರ ಪ್ರತಿಮೆ ಹಾಗೂ ಒಂದು ಸಾಣೆಕಲ್ಲು ದೊರೆಯಿತು. ಇಂತಹ ಆಶ್ಚರ್ಯ, ಸಂತೋಷ, ಸಂಭ್ರಮ ಹಾಗೂ ಸಡಗರಗಳಿಗೆ ಕಾರಣವಾದ ಧಾರವಾಡ ಜಿಲ್ಲೆಯ ಪಡೇಸೂರ್ ಗ್ರಾಮದಲ್ಲಿ ಇದೇ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೂರು ದಿನಗಳ ಕಾಲ ಭಗವಾನ್ ಶ್ರೀ ಸಾವಿರದ ಎಂಟು ಶಾಂತಿನಾಥ ತೀರ್ಥಂಕರರ ಜಿನಬಿಂಬ ಪಂಚಕಲ್ಯಾಣ ಮಹಾಮಹೋತ್ಸವವು ಪರಮಪೂಜ್ಯ ಸಂತ ಶಿರೋಮಣಿ ಆಚಾರ್ಯ ಶ್ರೀ ನೂರ ಎಂಟು ವಿದ್ಯಾಸಾಗರ ಮಹಾರಾಜರ ಪರಮಶಿಷ್ಯರಾದ ಪರಮಪೂಜ್ಯ ಅಭೀಕ್ಷಣ ಜ್ಞಾನಭಾಸ್ಕರ ಪ್ರಜ್ಞಾಯೋಗಿ ವಾತ್ಸಲ್ಯಮೂರ್ತಿ ಆಚಾರ್ಯ ಶ್ರೀ ನೂರ ಎಂಟು ಪುಣ್ಯಸಾಗರ ಮಹಾರಾಜರ ಪಾವನ ಸಾನ್ನಿಧ್ಯ ಹಾಗೂ ನೇತೃತ್ವದಲ್ಲಿ ಮತ್ತು ಪ್ರಾತಸ್ಮರಣೀಯ ಪರಂಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳವರ ಶಿಷ್ಯರಾದ ಜಗದ್ಗುರು ಅಕಲಂಕ ಕೇಸರಿ ಸ್ವಸ್ತಿ ಶ್ರೀ ಭಟ್ಟಾಕಲಂಕ ಪಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು ಸೋಂದಾಮಠ ಹಾಗೂ ಸ್ವಸ್ತಿ ಶ್ರೀ ಧರ್ಮಸೇನ ಭಟ್ಟಾರಕ ಮಹಾಸ್ವಾಮಿಗಳು ವರೂರಿವರ ಉಪಸ್ಥಿತಿಯಲ್ಲಿ ನೆರವೇರಲಿದೆ.